ಮೊದಲನೇದಾಗಿ ನಮ್ಮ ಚಿಕ್ಕಬಳ್ಳಾಪುರ ಜನಪ್ರಿಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀನಿ. ಇವತ್ತು ನಮ್ಮ ಶಾಸಕರದು ಹುಟ್ಟುಹಬ್ಬ ಇರೋದ್ರಿಂದ ಇವತ್ತು ನಾವು ದೇವಸ್ಥಾನದಲ್ಲಿ ಕೈವಾರ ತಾತ ಏನವರ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡು ಐನೂರ ಒಂದು ತೆಂಗಿನಕಾಯಿ ಹೊಡೆದು ನಮ್ಮ ಶಾಸಕರು ಮುಂದೆ ಸಚಿವರಾಗಬೇಕೆಂದು ದೇವರ ಹತ್ರ ಬೇಡ್ಕೊಂಡು ಐನೂರ ಒಂದು ತೆಂಗಿನಕಾಯಿ ಹೊಡೆದಿರ್ತೀವಿ. ಅದೇ ರೀತಿ ನಮ್ಮ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ತರಕಾರಿ ದಿನಸಿ ಎಲ್ಲ ಕಳ್ಸೋದು ಅದೊಂದು ಕಾರ್ಯಕ್ರಮ ಮಾಡಿದೀವಿ. ಅದೇ ರೀತಿ ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಬಸ್ ಸ್ಟಾಪ್ ಅಲ್ಲಿ ಸುಮಾರು ಒಂದ್ ಎರಡ್ ಸಾವಿರ ಜನಕ್ಕೆ ಬಿರಿಯಾನಿ ಹಂಚೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದೇವರು ನಮ್ಮ ಶಾಸಕರಿಗೆ ಒಳ್ಳೇದ್ ಮಾಡಿ ಆಶೀರ್ವಾದ ಮಾಡಿ ಮುಂದೆ ಆ ಇನ್ನೊಂದ್ ಎರಡ್ ಮೂರ್ ತಿಂಗಳಲ್ಲಿ ಮಿನಿಸ್ಟರ್ ಆಗಿ ಬರ್ಬೇಕು ಅಂತ ನಮ್ಮೆಲ್ಲರೂ ಎಲ್ಲ ಕಾರ್ಯಕರ್ತರಿಗೆ ಆ ಇದ್ ಪರವಾಗಿ ನಾನು ಕೋರ್ಕೊಳ್ತಾ ಇದ್ದೀನಿ.
ಕಾರ್ಯಕರ್ತರಲ್ಲಿ ಈ ತರದ ಹುಮ್ಮಸ್ಸು ಬರೋದಕ್ಕೆ ಕಾರಣ ಏನು?
ಹಾ
ಆ ಕಾರ್ಯಕರ್ತರಿಗೆ ಈ ತರದ ಹುಮ್ಮಸ್ಸು ಬರೋದಕ್ಕೆ ಕಾರಣ ಏನು?
ಸರ್, ನಮ್ಮ ಶಾಸಕರು ಅಂದ್ರೆ ಎಲ್ಲರೂ ಕಾರ್ಯಕರ್ತರು ಅದೇ ತರ ನಾ ಯಾಕಂದ್ರೆ ಅವ್ರು ಫೈರ್ ಬ್ರ್ಯಾಂಡ್, ನಮ್ಮ ರಾಜ್ಯಕ್ಕೆ ಒಂದು ಮಾದರಿ. ಇವತ್ತಿನವರೆಗೂ ಆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಹದಿನೈದು ಸಾವಿರ ಜನ ನಮ್ಮ ಅಮ್ಮ ಆಂಬುಲೆನ್ಸ್ ಇಂದ ಆ ಒಂದು ಇದ್ ಮಾಡಿರ್ತಾರೆ, ಅನುಕೂಲ ಆಗಿರುತ್ತೆ. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಯಾರೂ ಮಾಡ್ತಾ ಇಲ್ಲ. ಮನೆ ಮನೆಗೂ ಭೇಟಿ ಮಾಡಿ ಆ ನಮ್ಮ ನಮ್ಮ ಊರು ನಮ್ಮ ಶಾಸಕ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಮಸ್ತೆ ಚಿಕ್ಕಬಳ್ಳಾಪುರನು ವಾರ್ಡ್ ವೈಸ್ ಮಾಡ್ತಾ ಇದ್ದಾರೆ. ಈ ತರ ಯಾವುದೇ ಈ ತರ ಯಾವುದೇ ಕಾರ್ಯಕ್ರಮ ಯಾರು ಮಾಡಿಲ್ಲ, ನಮ್ಮ ಶಾಸಕರು ಮಾಡೋ ತರ ಮಾಡ್ತಾ ಇದ್ದಾರೆ.
ಏನ್ ಹೇಳ್ತೀರಿ ನಿಮ್ಮ ಶಾಸಕರ ಕಾರ್ಯಕ್ರಮಗಳಿಗೆ? ಏನ್ ಹೇಳ್ತೀರಿ, ಏನು ಪ್ರೇರಣೆ ನಿಮ್ಗೆ ಅಂತ ಈ ರೀತಿಯ ಕೆಲಸ ಕಾರ್ಯಕ್ರಮಗಳು?
ಸರ್, ಅವ್ರನ್ನ ನೋಡ್ಕೊಂಡು ನಾವು ಯುವಕರು ಇನ್ನು ಮುಂದೆ ಚೆನ್ನಾಗಿ ಬೆಳೀತಾ ಇದ್ದೀವಿ. ಯಾಕಂದ್ರೆ ಅವರು ನಮ್ಗೆ ಸ್ಫೂರ್ತಿ ಸರ್. ಇವತ್ತು ಝೀರೋ ಇಂದ ಟಾಪ್ಗೆ ಬೆಳೆದವ್ರು ಅಂದ್ರೆ ಅದು ದೇವ್ರ ಆಶೀರ್ವಾದ ಇದ್ರೇನೆ ಮಾತ್ರ ಸರ್. ಮುಂದಿನ ದಿನಗಳಲ್ಲಿ ಸಚಿವರಾಗಿ ಬರ್ತಾರೆ, ಅವಾಗ ಇನ್ನೂ ನಮ್ಮ ಜನರಿಗೆ ಆ ಒಳ್ಳೆ ಸಹಾಯ ಆಗುತ್ತೆ, ಅನುಕೂಲ ಆಗುತ್ತೆ.
ಈಗ ಶಾಸಕರು ನಿಮ್ಗೆ ರೋಲ್ ಮಾಡೆಲ್ ಅಂತ ಹೇಳ್ತಾ ಇದ್ದೀರಿ, ಯಾವ ಯಾವ ಕೆಲಸಗಳನ್ನ ಪ್ರೇರೇಪಿಸ್ತು ನಿಮ್ಮನ್ನ ಈ ತರ ರೋಲ್ ಮಾಡೆಲ್ ಮಾಡಿ?
ಹಾ ಸರ್, ಅಮ್ಮ ಆಂಬುಲೆನ್ಸ್ ಆಗ್ಲಿ, ನಮ್ಮ ಯುವಕರಿಗೆ ಫಸ್ಟು ವಿದ್ಯಾರ್ಥಿಗೆ ಸ್ಕಾಲರ್ಶಿಪ್ ಕೊಡೋದಾಗ್ಲಿ, ಪ್ರತಿ ವರ್ಷನೂ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಅದೇ ರೀತಿ ಮನೆ ಮನೆಗೂ ಹೋಗಿ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಇದೆಲ್ಲ ಯಾರು ಮಾಡಕ್ ಸಾಧ್ಯ ಇಲ್ಲ ಸರ್, ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಅವರು ಸ್ವಂತ ಹಣದಿಂದ ಪರಿಶ್ರಮದಲ್ಲಿ ದುಡ್ದಿರೋ ಹಣದಿಂದ ಅವ್ರು ಖರ್ಚು ಮಾಡ್ತಾ ಇದ್ದಾರೆ ಸರ್.
ತಾತ ದೇವಸ್ಥಾನದಲ್ಲಿ ಪೂಜೆ ಕಾರ್ಯಕ್ರಮ ಮುಗಿಸಿ ನಲವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಕಾರ್ಯಕ್ರಮಗಳು ಕೈವಾರ ತಾತ ದೇವಸ್ಥಾನ ಮತ್ತು ಎಲ್ಲ ಸಾವಿರದ ಒಂದು ತೆಂಗಿನಕಾಯಿ ಹೊಡೆಯೋ ಮೂಲಕ ಎಲ್ಲ ಕಾರ್ಯಕ್ರಮಗಳು ಇದು ಮಾಡಿ ಅಲ್ಲಿ ಅನ್ನ ಸಂತರ್ಪಣೆ ಎರಡು ಮೂರು ಕಡೆ ಮಾಡ್ತಾ ಇದ್ದೀವಿ ಚಿಕ್ಕಬಳ್ಳಾಪುರ ಟೌನಲ್ಲಿ. ತಾಲೂಕಾದ್ಯಂತ ಎಲ್ಲ ಹಳ್ಳಿಗಳಲ್ಲೂ ಎಲ್ಲ ಆಚರಣೆ ಮಾಡ್ತಾ ಇದ್ದಾರೆ. ಮತ್ತು ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲೆಲ್ಲ ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾ ಇದ್ದಾರೆ ಅಣ್ಣ.
ಸರ್, ಪ್ರದೀಪ್ ಈಶ್ವರ್ ಹುಟ್ಟುಹಬ್ಬದ ಪ್ರಯುಕ್ತ ಇನ್ನೂ ಅಮ್ಮ ಅಮ್ಮ ಆಂಬುಲೆನ್ಸ್ಗೆ ಇನ್ನೂ ಹೆಚ್ಚಿನ ಒಂದು ಪರಿಷ್ಕರಣೆ ಅಥವಾ ಇನ್ನೂ ಮಾನ್ಯತೆ ಕೊಡುವಂಥದ್ದು ಏನಾದ್ರು ಇದೆಯಾ?
ಹಾಂ ಹಾಂ ಸರ್, ಈಗೆಲ್ಲ ಮಾಡ್ತಾ ಇದ್ವಿ. ಆಲ್ರೆಡಿ ಹತ್ತು ಆಂಬುಲೆನ್ಸ್ ನಡೀತಾ ಇದೆ. ಒಂದು ಹದಿನೈದು ಸಾವಿರ ಹೆಚ್ಚು ಜೀವಗಳು ಉಳಿಸಿರೋ ಅಮ್ಮ ಆಂಬುಲೆನ್ಸ್ಗೆ ಕೃತಜ್ಞತೆಗಳು. ಹಾಗೆ ನಮ್ಮ ಅಣ್ಣ ಅವ್ರಿಗೆ ಪ್ರದೀಪ್ ಈಶ್ವರ ಹುಟ್ಟುಹಬ್ಬದ ಶುಭಾಶಯಗಳು.
ಈಗ ಸಹೋದರನ ಸ್ಥಾನದಲ್ಲಿ ನಿಂತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂತ ಕೆಲಸ ಆಗ್ತಿದೆ.
ಸರಿ
ಆಗ್ತಿದೆ.
ಒಬ್ಬ ತಮ್ಮನಾಗಿ ಅಣ್ಣನ ಕೆಲಸ ಕಾರ್ಯಗಳು ಏನ್ ಅನ್ಸುತ್ತೆ ನಿಮ್ಗೆ?
ಹ್ಞೂ ಸರ್, ಎಲ್ಲ ನಮ್ಗೆ ಒಳ್ಳೆ ರೀತಿ ಅನಿಸ್ತಾ ಇದೆ ಸರ್. ಇನ್ನೂ ಒಳ್ಳೆ ಮಟ್ಟಕ್ಕೆ ಜನಕ್ಕೆ ಸೇವೆ ಮಾಡಬೇಕು ಅಣ್ಣವರು. ಮುಂದಿನ ಈ ಸಂಪುಟದಲ್ಲಿ ಸಚಿವ ಸ್ಥಾನ ದೊರಕಲಿ ಅಂತೇಳಿ ನಮ್ಮೆಲ್ಲ ಆಶೆ ಆಕಾಂಕ್ಷೆ ಸರ್.
ಓಕೆ,
ಸರ್, ಇನ್ನು ಈ- ಈ ಒಂದು ಕ್ಷೇತ್ರದ ಸಮಸ್ಯೆಗಳನ್ನ ನಿಮ್ಮ ಸೋದರ ಮತ್ತೆ ಶಾಸಕರಿಗೆ ಯಾವ ರೀತಿ ತಿಳಿಸುವಂತ ನಿಟ್ಟಿನಲ್ಲಿ ಅವ್ರಿಗೆ ಸಹಕಾರ ಕೊಡ್ತೀರಾ?
ಸರ್, ನಾವೇನೇ ಇರಲಿ ಮಾಹಿತಿ ಹೇಳ್ತಾ ಇರ್ತೀವಿ ಡೈಲಿ ಅಪ್ಡೇಟು. ಏನೊಂದು ತೊಂದರೆ ಇದ್ದರೂ ಪ್ರತಿಯೊಬ್ಬರಿಗೂ ಆಸ್ಪತ್ರೆ ಆಗಲಿ, ಏನೋ ನಮಗೆ ಯಾರನ್ನ ಫೋನ್ ಮಾಡಲಿ ಹೋಗಿ ಸ್ಪಂದಿಸ್ತಾ ಇದ್ದೀವಿ ಸರ್. ತಾಲೂಕಿನಾದ್ಯಂತ ಯಾರನ್ನ ಫೋನ್ ಮಾಡಲಿ ತೊಂದರೆ ಅಂತೇಳಿ ನಾವೇ ಖುದ್ದು ಹೋಗಿ ಸ್ಪಂದನೆ ಕೊಟ್ಟು ಹಾಸ್ಪಿಟ್ಲು, ಪೊಲೀಸ್ ಸ್ಟೇಷನ್ ಏನು ತೊಂದರೆ ಇದ್ದರೂ ನಾವೇ ಖುದ್ದು ಪರಿಶೀಲನೆ ಮಾಡ್ತಾ ಇದ್ದೀವಿ ಸರ್.
ಸರ್, ಮುಖ್ಯವಾಗಿ ಪ್ರ
ಈಗ ಶಾಸಕರ ಅಮ್ಮ ಆಂಬುಲೆನ್ಸ್ಗೆ ವಿದ್ಯಾರ್ಥಿಗಳು ಕೂಡ ಒಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಹಾಂ
ಆ ಒಂದು ಕಾರ್ಯದ ಬಗ್ಗೆ ಏನ್ ಹೇಳ್ತೀರಿ?
ಹೌದು ಸರ್.
ಯಾವ ರೀತಿ ಅನುಕೂಲ ಆಗ್ತಿದೆ ಜನಗಳಿಗೆ?
ಸರ್, ಜನರಿಗೆ ಬಡವರಿಗೆ ಇಲ್ಲಿಂದ ಬೆಂಗಳೂರು ಹೋಗ್ಬೇಕು ಅಂದರೆ ಹತ್ರ ಹತ್ರ ಆರು ಸಾವಿರ ಏಳು ಸಾವಿರ ಬಾಡಿಗೆ ಕೊಡಬೇಕಾಗ್ತದೆ. ನಮ್ಮ ಅಂಬಾ ಆಂಬುಲೆನ್ಸಲ್ಲಿ ಪೂರ್ತಿ ಉಚಿತವಾಗಿ ನಾವು ಸೇವೆ ಕೊಡ್ತಾ ಇದ್ವಿ. ಯಾರಿಗೆ ಆಗಲಿ ಒಂದು ನೂರು ರೂಪಾಯಿ ಕೊಡಬಾರ್ದು ಅಂತೇಳಿ ನಮ್ಮ ರಿಸ್ಟ್ರಿಕ್ಷನ್ಸ್ ಇದೆ ಸರ್. ಡ್ರೈವರ್ಗೆ ಆಗಲಿ ಡೀಸೆಲ್ಗೆ ಆಗಲಿ ಯಾರಿಗೂ ಸಂಪೂರ್ಣ ಉಚಿತ ಮಾಡ್ತಾ ಇದ್ದೀವಿ ನಾವು. ಇಲ್ಲಿಂದ ಹೋಗ್ಬೇಕು ಅಂದರೆ ಮಿನಿಮಮ್ ಒಂದು ಆರೇಳು ಸಾವಿರ ಕೊಡಬೇಕಾಗ್ತದೆ ಅಮ್ಮ ಆಂಬುಲೆನ್ಸ್ ಬಾ ಬೇರೆ ಇದಕ್ಕೆ ಬಾಡಿಗೆ ಪ್ರೈವೇಟ್ಗೆ. ನಮ್ಮ ಆಂಬುಲೆನ್ಸ್ ಟೋಟಲ್ ಉಚಿತ ಮಾಡ್ತಾ ಇದ್ದೀವಿ ಸರ್ ಚಿಕ್ಕಬಳ್ಳಾಪುರ ಕ್ಷೇತ್ರ ಜನತೆಗೆ.
ಹಾ ಸರ್, ಏನ್ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರದಲ್ಲಿ ಪ್ರದೀಪ್ ಈಶ್ವರ್ ನೋಡಿ ಯುವಕರು ರಾಜಕಾರಣಕ್ಕೆ ಬರುವಂತ ಒಂದು ತುಂಬಾ ಆಸೆ ಪಡ್ತಿದ್ದಾರೆ, ಅದಕ್ಕೆ ಪ್ರೇರಣೆ ಆಯ್ತಾ?
ಹಾಂ ಹಾಂ ಸರ್. ಸರ್, ಪ್ರೇರಣೆ ಐತೆ ಸರ್. ಯುವಕರೇ ಮುಂದಿನ ರಾಜಕಾರಣಿಗಳೇ ಸರ್.
ಸೊ ಅವರ ಒಂದು ಕೆಲಸಗಳು ಯಾವ ರೀತಿ ಯುವಕರ ಮೇಲೆ ಪ್ರಭಾವ ಬೀರ್ತಾ ಇದೆ?
ಸರ್, ಪ್ರಭಾವ ಅಂದರೆ ಒಳ್ಳೆ ಒಳ್ಳೆ ಎಜುಕೇಷನ್ಗೆಲ್ಲ ಸಪೋರ್ಟ್ ಮಾಡ್ತಾವ್ರೆ ಅಣ್ಣವರು. ಬಡ ಮಕ್ಕಳಿಗೆಲ್ಲ ಉಚಿತ ಬಟ್ಟೆ ಕೊಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆಲ್ಲ ದೀನದಲಿತರಿಗೆಲ್ಲ ಒಳ್ಳೆ ಸಹಾಯ ಆಗ್ತಾ ಇದೆ ಬಡ ಮಕ್ಕಳಿಗೆಲ್ಲ. ಅದರಿಂದ ಒಳ್ಳೆ ಕೃತಜ್ಞತೆ ಹೇಳ್ತಾ ನಮ್ಮ.